ಚಲಿಸುತ್ತಿದ್ದ ವಾಹನ ರಸ್ತೆಯಿಂದ ಕೆಳಗೆ ಹಳ್ಳದಂತಿರುವ ಈ ಪ್ರದೇಶಕ್ಕೆ ಬಿದ್ದ ಪರಿಣಾಮ ವಾಹನದ ತುಂಬ ನೀರು ತುಂಬಿಕೊಂಡು ವಾಹನದೊಳಗೆ ಇರುವ ವಸ್ತುಗಳನ್ನು ಹೊರತೆಗೆಯುತ್ತಿರುವ ಜನರು. ಈ ದೃಶ್ಯ ಕಂಡು ಬಂದಿದ್ದು ಧರ್ಮಸ್ಥಳಕ್ಕೆ ಹೋಗುವ ಮಾರ್ಗದ ಚಾರ್ಮಾಡಿ ಘಾಟ್ ಮಧ್ಯೆ. ಇಲ್ಲಿ ಚಾಲಕರು ಎಷ್ಟೇ ಎಚ್ಚರದಿಂದ ವಾಹನ ಚಲಾಯಿಸಿದರೂ ಸಾಲದು, ಕಾರಣ ಕಿರಿದಾದ ಮಾರ್ಗ ಮತ್ತು ಆಗಾಗ ಕುಸಿಯುವ ಮಣ್ಣು. ಘಾಟ್ಗಳಲ್ಲಿ ವಾಹನ ಚಾಲನೆ ಸುರಕ್ಷಿತವಾಗಿರಲಿ, ವೇಗದ ಚಾಲನೆಗೆ ಕಡಿವಾಣವಿರಲಿ. ಈ ದೃಶ್ಯ ಈಗ ಎಲ್ಲೆಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದೆ.